ಎಲ್ಲರ ಮನಸ್ಸು ಚುನಾವಣೆ ಮೂಲಕ ವ್ಯಕ್ತ ಆಗ್ತದೆ.
ನಾವು ಕಾಂಗ್ರೆಸ್ಸಿಗರು ಅತ್ಯಂತ ಚುನಾವಣಾ ಪ್ರಚಾರದ ನಂತರ ಸಂತೃಪ್ತರಾಗಿದ್ದೇವೆ. ನಾವೇನು ಬಡವರಿಗಾಗಿ ಕಾರ್ಯಕ್ರಮಗಳನ್ನು ರೂಪಿಸಿದ್ದೇವೆ, ಅವುಗಳನ್ನ ಅತ್ಯಂತ ಪ್ರೀತಿಯಿಂದ, ವಿಶ್ವಾಸದಿಂದ, ಗೌರವದಿಂದ ಸ್ವೀಕಾರ ಮಾಡಿದ್ದಾರೆ. ಅವರಿಗೆ ನಾವು ಕೊಟ್ಟ ಪಂಚ ಗ್ಯಾರಂಟಿಗಳನ್ನ ಅತ್ಯಂತ ಮೆಚ್ಚುಗೆ ವ್ಯಕ್ತ ಮಾಡಿ ನಮಗೆ ಪೂರ್ಣವಾಗಿರ್ತಕ್ಕಂಥ ಆಶೀರ್ವಾದ ಮಾಡ್ತಾರೆ, ಮಾಡಿದ್ದಾರೆ ಅಂತ ಹೇಳಿ ನನ್ನ ನಂಬಿಕೆ. ಪ್ರಜಾಪ್ರಭುತ್ವದೊಳಗ ಕಟ್ಟಡ ಕಟ್ಟೋದು ನಿಜವಾದ ರಾಷ್ಟ್ರ ಕಟ್ಟೋದಲ್ಲ. ನಮ್ಮ ದೇಶದವ್ರನ್ನ 10 ಮಂದಿನ ಸಾಹುಕಾರನ್ ಮಾಡೋದು, ಶ್ರೀಮಂತರನ್ನ ಮಾಡೋದು ಪ್ರಜಾಪ್ರಭುತ್ವದಲ್ಲಿ ಸಾಧನೆ ಅಲ್ಲ. ಏರ್ಪೋರ್ಟ್ಗಳನ್ನ ಬಹಳ ದೊಡ್ಡ ದೊಡ್ಡ ಕಟ್ಟಿವಿ ಅನ್ನುವ ಸೊಕ್ಕಿನ ಮೂಲಕ ಪ್ರಜಾಪ್ರಭುತ್ವ ರಾಷ್ಟ್ರ ಕಟ್ಟುವ ಕೆಲಸ ಸಮರ್ಪಕವಾಗಿದ್ದಲ್ಲ. ಗುಡಿ ಗುಂಡಾರಗಳನ್ನ ಕಟ್ಟಿದ್ರೆ ಮಾತ್ರ ದೊಡ್ಡ ಸಾಧನೆ ಅಲ್ಲ. ದೇವರು ಪ್ರತಿ ಜೀವದೊಳಗಿರ್ತಾನೆ, ಪ್ರತಿ ವ್ಯಕ್ತಿಯಲ್ಲಿರ್ತಾನೆ. ಆದ್ರಿಂದ ಪ್ರತಿಯೊಬ್ಬ ಮಾನವನನ್ನ ಗೌರವಿಸುವ ಕೆಲಸ ಆದ್ರೆ ಅದು ನೈಜವಾಗಿರ್ತಕ್ಕಂಥ ರಾಷ್ಟ್ರ ಸೇವೆ. ನಮ್ಮನೆ ಪಕ್ಕದವರು ಉಪವಾಸ ಇದ್ದು ನಾವು ಹೋಳಿಗೆ ತಿಂದು ಹಬ್ಬ ಮಾಡ್ತೀವಿ ಅಂತಂದ್ರೆ ಅದು ಉತ್ತಮವಾಗಿರ್ತಕ್ಕಂಥ ಮನಸ್ಸೇ ಅಲ್ಲ. ಆ ಹಿನ್ನೆಲೆಯೊಳಗೆ ನಾನು ಇಷ್ಟೇ ಹೇಳ್ತೀನಿ, ರಾಷ್ಟ್ರದ ಪ್ರಧಾನಿ ಮೋದಿ ಬಡವರ ಬದುಕನ್ನ ಅಲಕ್ಷ್ಯ ಮಾಡಿದರು, ನಿರ್ಲಕ್ಷ್ಯ ಮಾಡಿದರು. ಈ ಚುನಾವಣೆ ಬದುಕು ಭಾವನೆಗಳ ಮಧ್ಯೆ ಇರ್ತಕ್ಕಂಥ ಚುನಾವಣೆ. ಈ ಚುನಾವಣೆ ಶ್ರೀಮಂತರು ಬಡವರ ಮಧ್ಯೆ ಇರ್ತಕ್ಕಂಥ ಚುನಾವಣೆ. ಈ ಚುನಾವಣೆ ದೇಶದ ಆಸ್ತಿಯನ್ನ ಲೂಟಿ ಮಾಡ್ತಕ್ಕಂಥ, ದೋಚತಕ್ಕಂಥ ಏನು ಕೆಟ್ಟ ಮನಸ್ಸುಗಳಿದ್ದು ಆ ಕೆಟ್ಟ ಮನಸ್ಸುಗಳು ಹಾಗೂ ದೇಶದ ಸಂಪತ್ತನ್ನ ಸೃಷ್ಟಿ ಮಾಡೋದಕ್ಕೆ ಬೆವರು ಸುರಿಸಿ ಏನು ರಕ್ತ ಸುಟ್ಕೊಂಡು ಅದು ಶೇಂಗಾರ ಬೆಳೀಲಿ, ಗಾಂಜಾಳ ಬೆಳೀಲಿ, ಮೆಣಸಿನಕಾಯರ ಬೆಳೀಲಿ, ಉಳ್ಳಾಗಡ್ಡಿಯರ ಬೆಳೀಲಿ, ದೇಶದ ಸಂಪತ್ತನ್ನ ಏನು ಸೃಷ್ಟಿ ಮಾಡಿದ್ರು ಆ ಸಂಪತ್ತು ಸೃಷ್ಟಿ ಮಾಡಿರ್ತಕ್ಕಂಥ ಶ್ರಮಿಕರು ಹಾಗೂ ದೇಶದ ಆಸ್ತಿಯನ್ನ ದೋಚತಕ್ಕಂಥವರ ಮಧ್ಯೆ ನಡೆದಿರ್ತಕ್ಕಂಥ ಚುನಾವಣೆ ಇದು. ಆದ್ರಿಂದ ಈ ಚುನಾವಣೆಯಲ್ಲಿ ಜನ ಜಾಗೃತರಾಗಿದ್ದಾರೆ.
ಅವರ ಸಂಪೂರ್ಣ ಆಶೀರ್ವಾದ ನಮಗಿರ್ತದೆ. ನಮ್ಮ ಈ ಕ್ಷೇತ್ರದ ಅಭ್ಯರ್ಥಿ ಆನಂದ್ ಸ್ವಾಮಿ ಗಡ್ಡದೇವರಮಠ್ 1 ಲಕ್ಷ ಲೀಡ್ಗಿಂತ ಹೆಚ್ಚು, 1 ಲಕ್ಷ ನನ್ನ ಅಂದಾಜು 1ರಿಂದ 2 ಲಕ್ಷ ಇದೆ. ಅದು ಮಾಧ್ಯಮದವರು ಜನರನ್ನ ಜಾಗೃತರಾಗದ ಹಾಗೆ ಸಾಕಷ್ಟು ಅದಿ ನೀಡಿಕೊಂಡಿದ್ರು ಸಹಿತ ಇವತ್ತು ಜನ ಮನಸ್ಸು ನಮ್ಮತ್ತ ತಿರುಗಿದೆ. ಇದರ ಒಂದು ಪರಿಣಾಮವನ್ನ 4ನೇ ತಾರೀಕಿಗೆ ತಾವೆಲ್ಲ ನೋಡ್ತೀರಿ. ನಮ್ಮ ಉತ್ತರ ಕರ್ನಾಟಕದೊಳಗೆ 12ಕ್ಕೆ 12 ಸೀಟು ನಾವು ಗೆಲ್ತೀವಿ.
ಗ್ಯಾರಂಟಿಗಳು ಪರಿಣಾಮ ಬೀರ್ತಾವಂತೀರಿ ಈ ಚುನಾವಣೆ?
ಗ್ಯಾರಂಟಿಗಳು ಪರಿಣಾಮ ಬೀರದೆ ಹೋದ್ರೆ ಪ್ರಜಾಪ್ರಭುತ್ವದಲ್ಲಿ ಯಾವ ಉತ್ತಮ ಕಾರ್ಯಕ್ರಮನೂ ಚುನಾವಣೆಯೊಳಗೆ ಪ್ರಭಾವ ಬೀರೋದಿಲ್ಲ. ಎಲ್ಲದಕ್ಕೂ ಜಾತಿ ಮಾಡುವಂತ ಆ ಜಾತಿ ಮತಾಂಧರು ಏನದಾರ ಅವ್ರಿಗೆ ಈ ಚುನಾವಣೆ ಸರಿಯಾದ ಪಾಠ ಕಲಿಸ್ತದೆ.
ಸರ್, ಪ್ರಜ್ವಲ್ ಪ್ರಕರಣದಲ್ಲಿ ಡಿಕೆಶಿ ಆಡಿಯೋ ಬಂದಿದೆ ಸರ್.
ಸರ್, ಈಗ 1-1 ಲಕ್ಷ ರೂಪಾಯಿ ಇದು ಇದ್ರ ಮಾಡಿದ್ರಿ ಸರ್, 1-1 ಲಕ್ಷ.